ಹಾಯ್ ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಎರಡು ಫಂಕ್ಷನ್ಸ್ ಇದೆ, ಅಟೆಂಡ್ ಮಾಡಬೇಕು. ಸೊ ಅದರಿಂದ ಊರಿಗೆ ಹೋಗ್ತಾ ಇದ್ದೀವಿ. ಸಂಬಂಧಿಕರು ಕರೆದಿರ್ತಾರೆ ಅಲ್ವಾ, ಹೋಗಲೇಬೇಕಾಗುತ್ತೆ. ಸೊ ಫ್ರೀ ಬಸ್ ಬೇರೆ ಇದೆ, ಆರಾಮಾಗಿ ಹೋಗಿ ಬರೋಣ. ಆರಾಮಾಗಿ ಎಲ್ಲಾಗುತ್ತೆ, ಸೊ ಹೋಗ್ಬೇಕಲ್ವ, ಕಷ್ಟಪಡ್ಕೊಂಡು ಏನೋ ಒಟ್ಟಿಗೆ ಹೋಗಿ ಬರಬೇಕಲ್ವ, ಹೋಗ್ತಾ ಇದ್ದೀವಿ. ನೋಡಿ, ಒಂದು ಮೂರನೇ ಸೀಟ್ ಅನ್ನೋಂಗೆ ಕೂತಿದ್ದೀವಿ. ನಾನು ಅಕ್ಕ ಕೂತಿದ್ದೀವಿ. ನಾನು, ಅಕ್ಕ, ಅಕ್ಕನ ಮಗ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಶಿರಾಕ್ಕೆ ಟರ್ನ್ ಆಯಿತು ಬಸ್ಸು, ಶಿರಾಕ್ಕೆ ಬಂತು ಇವಾಗ. ಸೊ ಶಿರಾ ಬಿಟ್ಟು ಇನ್ನು ನಮ್ಮೂರಿಗೆ ಹೋಗೋದು, ಯಪ್ಪ, ಕುತ್ಕೊಂಡು ಕುತ್ಕೊಂಡು ಸಾಕಾಯಿತು ಬೆಂಗಳೂರಿಂದ. ನೋಡಿ ಎಷ್ಟು ಬಿಸಿಲಿದೆ ಅಂದರೆ ಭಯಂಕರ ಬಿಸಿಲಿದೆ, ಸಾಕು. ಬಸ್ಸಲ್ಲಿ ಕೂಡ ಕುತ್ಕೊಳಕ್ಕಾಗಲ್ಲ, ಅಷ್ಟು ಒಂಥರ ಹೀಟಾಗುತ್ತೆ, ಕುತ್ಕೊಂಡು ಕುತ್ಕೊಂಡು ಸಾಕಾಗೋಗುತ್ತೆ. ಈ ಟೈಮಲ್ಲಿ ಜರ್ನಿನೂ ಬೇಡ ಏನೂ ಬೇಡ ಅನಿಸುತ್ತೆ, ಬಟ್ ಕರೆದಿರ್ತಾರೆ ಅಲ್ವಾ, ಹೋಗಲೇಬೇಕಾಗುತ್ತೆ. ಫಂಕ್ಷನ್ಸ್ಗೆ ಎಲ್ಲ ಮಿಸ್ ಮಾಡೋಕ್ಕಾಗಲ್ಲ. ಯಾವುದೋ ಒಂದೊಂದಾದರೆ ಓಕೆ, ಬಟ್ ಹೋಗ್ದಂಗೆ ಇರೋಕ್ಕಾಗಲ್ಲ ಅಲ್ವಾ. ನೋಡಿ, ಇದು ಶಿರಾದಲ್ಲಿರೋ ದರ್ಗಾ, ಫೇಮಸ್ ದರ್ಗಾ ಅಂತ ಹೇಳ್ತಾರೆ. ಅವ್ರ ಹಬ್ಬದ ಟೈಮಲ್ಲಿ ಇಲ್ಲೆಲ್ಲ ತುಂಬ ಅಂಗಡಿಗಳೆಲ್ಲ ಇರುತ್ತೆ, ಒಂಥರ ಜಾತ್ರೆ ಥರ ಮಾಡಿರ್ತಾರೆ ಎಲ್ಲ, ತುಂಬ ಜನ ಅಂಗಡಿಗಳು ಎಲ್ಲ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇದು ಮಧುಗಿರಿ ಸರ್ಕಲ್, ಶಿರಾ ಇಂದ ಸರ್ಕಲ್ ಬರುತ್ತೆ ಅಲ್ವಾ, ಮಧುಗಿರಿ ಸರ್ಕಲ್ ಆ ಸ್ಟಾಪು. ಇದು ಆಲ್ಮೋಸ್ಟ್ ಎಂಟ್ರೆನ್ಸ್ ಬಸ್ ಸ್ಟಾಪು ಅನ್ನೋ ಥರ. ನೆಕ್ಸ್ಟ್ ನಾನು ಸುಮ್ಮನೆ ಮಂಗ ಥರ ಕುತ್ಕೊಂಡು ಹೊರಗಡೆ ನೋಡ್ತಾ ಇದ್ದೀನಿ, ಯಾಕಂದರೆ ಏನೂ ತಂದಿಲ್ಲ, ಇಯರ್
Oh my God.
Phone ತಂದಿಲ್ಲ, ಏನೂ ತಂದಿಲ್ಲ, ಎಲ್ಲ ಇದ್ದಿದ್ದು ಸಮೇತ ಬ್ಯಾಗಲ್ಲಿಂದ ಎತ್ತಿಟ್ಟು ಬಂದಿದ್ದೀನಿ. ಬ್ಯಾಗಲ್ಲಿ ಇಯರ್ ಪಾಡ್ಸ್ ಇದೆ ಅಂತ ಹೇಳ್ಬಿಟ್ಟು ಇಯರ್ಫೋನ್ ಇದ್ದಿದ್ದು ಎತ್ತಿಟ್ಟು ಬಂದಿದ್ದೀನಿ. ಬಂದು ಬಸ್ಸಲ್ಲಿ ಹುಡ್ಕಾಡ್ತಿದ್ದೀನಿ, ಸೊ ಇಲ್ಲೇ ಇಲ್ಲ, ಇಯರ್ ಪಾಡ್ಸು ಇಲ್ಲ, ಇಯರ್ಫೋನು ಇಲ್ಲ. ಅಯ್ಯೋ ದೇವರೇ ಅಂದ್ಕೊಂಡು ಇನ್ನೇನು ಮಾಡೋದು, ಹೊರಗಡೆ ನೋಡ್ಕೊಂಡು ಸುಮ್ಮನೆ ಕೂತಿದ್ದೀನಿ. ಎಲ್ಲೆಲ್ಲಿ ಸ್ಟಾಪ್ ಕೊಡುತ್ತೋ ಅಲ್ಲೆಲ್ಲ ಸುಮ್ಮನೆ ಹೊರಗಡೆ ನೋಡೋದು. ನೋಡಿ ನನ್ನ ಮಗ, ನಮ್ಮ ಅಕ್ಕ, ನೋಡಿ ಅವ್ಳ ಫೇಸೇ ತೋರಿಸಲ್ಲ, ಕ್ಯಾಮ್ರಾಗೆ ತೋರಿಸು ಅಂದರೆ ಹಾಗೆ ಮುಚ್ಕೊಬಿಡ್ತಾಳೆ ಫೇಸ್ನ. ನೋಡಿ ಕಾಲೇಜ್ ಹುಡುಗರೆಲ್ಲ ಹೆಂಗೆ ನಿಂತಿದ್ದಾರೆ, ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. College life is golden life ಅಂತಾರಲ್ವ, ಆ ಥರ ಮತ್ತೆ ಸಿಗೋದಿಲ್ಲ. ಕಾಲೇಜ್ ಲೈಫ್ ಆಗಲಿ, ಸ್ಕೂಲ್ ಲೈಫ್ ಆಗಲಿ, ಯಾವುದೇ ಆಗಲಿ ಮತ್ತೆ ಸಿಗೋದಿಲ್ಲ ಒಂದು ಸತಿ ಕಳ್ಕೊಂಡ್ಮೇಲೆ. ಸೊ ಕಾಲೇಜಲ್ಲಿದ್ದಾಗೆ, ಸ್ಕೂಲಲ್ಲಿದ್ದಾಗಲೇ ಲೈಫ್ನ ಎಂಜಾಯ್ ಮಾಡಿಬಿಡಿ. ಹಾಗೆ ಸ್ಟಡಿ ಮೇಲೂ ಗಮನ ಕೊಡಿ. ಬರೀ ಲೈಫ್ ಎಂಜಾಯ್ ಮಾಡಿದ್ರೆ ಮುಂದೆ ತುಂಬ ಕಷ್ಟ ಆಗುತ್ತೆ.
ಸೊ ಎರಡೂ ಬ್ಯಾಲೆನ್ಸ್ ಮಾಡಬೇಕು, ಆವಾಗಲೇ ಲೈಫು ಚೆನ್ನಾಗಿರೋದು. ಮುಂದೆ ಕೂಡ ಪ್ರೆಸೆಂಟು ಕಾಲೇಜಲ್ಲಿದ್ದಾಗಲೂ ಕೂಡ ಚೆನ್ನಾಗಿರುತ್ತೆ, ಫ್ಯೂಚರನ್ನು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಡುಮ್ಕಿ ಹೊಡ್ಕೊಂಡು ಲೈಫೆಲ್ಲ ಹಾಳಾಗೋಗ್ಬಿಡುತ್ತೆ ಅಷ್ಟೆ. ಸೊ ಅದರಿಂದ ಲೈಫ್ ಮೇಲೆ ಕಾನ್ಸಂಟ್ರೇಷನ್ ಕೊಡಿ. ನೆಕ್ಸ್ಟ್ ಯಾವ ಊರಿಗೆ ಹೋಗುತ್ತೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ. ಬಸ್ಸು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. Okay, bye friends.
Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.